Hi hello, welcome to my channel. ಯಾರೆಲ್ಲ ಭಾಗ 1 ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನೇ ನನ್ನ ಲವ್ ಭಾಗ 2. ನೀ ಮಾತಾಡೋ ರೀತಿ ನೋಡಿದ್ರೆ ನಾವು ಲವ್ ಮಾಡಿ ಮದುವೆ ಮಾಡ್ಕೊಳ್ತಾ ಇದ್ದೀವಿ ಅಂದ್ಕೊಳ್ತಾರೆ ಅಷ್ಟೇ ಎಲ್ಲರೂ ಎಂದಳು. ಅದು ನಿಜ ತಾನೇ ಎಂದವನನ್ನು ವಾಟ್ ಎಂದು ಕಣ್ಣಗಲಿಸಿ ನೋಡಿದಳು ಸನಿಹಾ. I mean, ಇಬ್ರೂ ಒಪ್ಕೊಂಡ್ತಾನೆ ಮದುವೆ ಆಗ್ತಾ ಇರೋದು ಅಂತ ಹೇಳೋಕೆ ಬಂದೆ. ಅಪ್ಪ, ನಮ್ಮ ಹುಡುಗಿ ಸ್ವಲ್ಪ ಘಾಟಿ ಇದ್ದಾಳೆ ಅನ್ಸುತ್ತೆ, ಸ್ವಲ್ಪ ಹುಷಾರಾಗಿರ್ಬೇಕು ಇನ್ಮುಂದೆ. ಗೊಣಗುತ್ತಾ ಇದ್ದವನನ್ನು ಕಂಡು, ಹಾ ಏನೋ ಬೈತಿರೋ ಹಾಗಿದೆ ನಂಗೆ, ಪರವಾಗಿಲ್ಲ ಜೋರಾಗೆ ಹೇಳಿ ಎಂದವಳ ಕಣ್ಣು ಫೈಲ್ ಮೇಲಾಡುತ್ತಿತ್ತು. ಅವಳ ಕೈಯಿಂದ ಫೈಲ್ ತೆಗೆದುಕೊಂಡು ಪರಿಶೀಲಿಸಿದವನು ಇನ್ನೊಂದು ಬುಕ್ನಲ್ಲಿ ಸರಿಯಾದ ಟ್ಯಾಲಿ ಬರೆದುಕೊಟ್ಟನು. ಮನೈ, ಏನಿದು? I am really surprised. ಇದಕ್ಕೋಸ್ಕರ ನಿನ್ನೆಯಿಂದ ತಲೆ ಕೆಡಿಸಿಕೊಂಡಿದ್ದೆ. ನಾನು ಯಾವತ್ತೂ ಯಾವ ಫೈಲ್ನ ಟ್ಯಾಲಿ ಮಾಡೋಕ್ಕೆ ಇಷ್ಟು ಟೈಮ್ ತಗೊಂಡಿರಲಿಲ್ಲ. ಬಟ್ ಇದ್ಯಾಕೆ ಹೀಗಾಯಿತು ಅಂತಾನೆ ಗೊತ್ತಿಲ್ಲ ಎಂದಳು ಆ ಫೈಲ್ ನೋಡುತ್ತಾ. ಆದರೆ ನನಗೆ ಗೊತ್ತಾಯ್ತು ಎಂದನು ಹುಬ್ಬು ಕುಣಿಸುತ್ತಾ. ಕಣ್ಣು ಕಿರಿದಾಗಿಸಿ ನೋಡುತ್ತಿದ್ದವಳಿಗೆ, ನಮ್ಮ ಮೇಡಮ್ಗೆ ನಾನು ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅನ್ಸುತ್ತೆ ಅಲ್ವಾ, ಅದಕ್ಕೆ ನನ್ನನ್ನು ನೋಡಿದ ಮೇಲೆ ನನ್ನ ಬಿಟ್ಟು ಯಾವುದರ ಮೇಲೂ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿಲ್ಲ ನಿಂಗೆ. ತುಂಟತನದಿ ನಗುತ್ತಾ ಕಣ್ಣು ಹೊಡೆದನು. ಯು ಎಂದು ಒಡೆಯಲು ಬಂದವಳ ತಡೆಯುತ್ತಾ, ಇದು ನಿನ್ನ ಅಪ್ಪನ ಆಫೀಸ್ ಸನ್ನಿ, ಪಬ್ಲಿಕ್ಕಲ್ಲಿ ಹೀಗೆಲ್ಲ ಗಂಡ ಆಗೋನಿಗೆ ಹೊಡೆದು ಬಡೆದು ಮಾಡಿದ್ರೆ ನೋಡಿದವರು ಹುಡುಗಿ ಈಗಲೇ ಹೀಗೆ, ಇನ್ನು ಮದುವೆ ಆದ್ಮೇಲೆ ಇನ್ನೇಗೋ ಅಂತ ನಿನ್ನ ತಪ್ಪು ತಿಳ್ಕೊಂಡ್ರೆ ಚೆನ್ನಾಗಿರುತ್ತಾ ಹೇಳು ಎಂದನು ನಗುವನ್ನು ತಡೆ ಹಿಡಿಯುತ್ತಾ. ಎಕ್ಸ್ಕ್ಯೂಸ್ ಮೀ, ಇದು ನನ್ನ ಚೇಂಬರ್, ಇಲ್ಲಿಗೆ ನನ್ನ ಪರ್ಮಿಷನ್ ಇಲ್ಲದೆ ಯಾರೂ ಒಳಗಡೆ ಬರೋದಿಲ್ಲ ನಿಮ್ಮ ಹಾಗೆ ಎಂದಳು ಮೂತಿ ತಿರುವುತ್ತಾ. Hey, now I have all the rights, you know, so ನನಗೆ ಯಾವ ಪರ್ಮಿಷನ್ ಕೂಡ ಬೇಕಿಲ್ಲ. ಇನ್ಫ್ಯಾಕ್ಟ್ ನಾನು ಮಾವನ ಹತ್ರ ಕೇಳಿನೇ ಒಳಗಡೆ ಬಂದಿದ್ದು. ನಾನು ಬರದೇ ಹೋಗಿದ್ರೆ ನಿನ್ನ ಪ್ರಾಬ್ಲಮ್ ಸಾಲ್ವೇ ಆಗ್ತಾ ಇರಲಿಲ್ಲ ಎಂದನು ಅವನು ಬಿಡದಂತೆ. ಆ ಒಂದೇ ರೀಸನ್ಗೆ ನಿನ್ನ ಎಕ್ಸ್ಕ್ಯೂಸ್ ಮಾಡ್ತಾ ಇದ್ದೀನಿ ಆ್ಯಂಡ್ thank you ಎಂದಳು ಸನಿಹ ನಗುತ್ತಾ. ಸರಿ, ಈಗ ನಮ್ಮ ಆರ್ಗ್ಯುಮೆಂಟ್ಗೆ ಬ್ರೇಕ್ ಕೊಟ್ಟು ನೀನು ಓಕೆ ಅಂದರೆ ಹೊರಗಡೆ ಹೋಗೋಣ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಮನು? ನನ್ನ ಹೊರಗಡೆ ಕರ್ಕೊಂಡು ಹೋಗೋಕೆ ಅಂತ ಇಲ್ಲಿಗೆ ಹುಡ್ಕೊಂಡು ಬಂದ್ರಾ? ಮತ್ತೆ ಮನೆಯಲ್ಲಿ ಎಲ್ಲ ನೀವೆಲ್ಲಿ ಸಿಗ್ತೀರಾ ಮೇಡಮ್? ನನಗೆ ನಿನ್ನನ್ನು ನೋಡಬೇಕು ಅನಿಸಿದಾಗ ಇಲ್ಲಿಗೆ ಬರಬೇಕು ಅನಿಸುತ್ತೆ. ಪಾಪ ಅಲ್ವಾ ನಾನು? ಪಾಪದವನ ಹಾಗೆ ಮುಖ ಮಾಡಿಕೊಂಡವನು ತುಂಬ ಕ್ಯೂಟ್ ಆಗಿ ಕಂಡನು ಸನಿಗೆ. ಆದರೂ ತೋರಿಸಿಕೊಳ್ಳದೆ, ಮನು, ನಾನು ಅವತ್ತೇ ಹೇಳಿದ್ದೆ ಅಲ್ವಾ, ಮದುವೆ ಮುಂಚೆ ಅದು ಎಂಗೇಜ್ಮೆಂಟ್ ಕೂಡ ಆಗದೆ ಹೀಗೆ ಡೇಟಿಂಗ್ ಚಾಟಿಂಗ್ ಎಲ್ಲ ಮಾಡೋದು ನನಗೆ ಇಷ್ಟ ಆಗಲ್ಲ ಅಂತ. ಆದರೆ ನಿನ್ನೆ ನಿಮ್ಮ ಜೊತೆ ಸರಿಯಾಗಿ ಮಾತಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನೀವೇ ಬಂದಿದ್ದೀರಾ ಅಂದಮೇಲೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಮಾತಾಡಬಹುದು ಎಂದಳು Saniha. You are right Sunny, I thought you need some more time to talk with me, right?
Thank you Manu, ನನ್ನ ಇಷ್ಟು ಅರ್ಥ ಮಾಡಿಕೊಂಡಿದ್ದಕ್ಕೆ ಎಂದವಳಿಗೆ ಕಣ್ಣಲ್ಲೇ ಧನ್ಯವಾದ ತಿಳಿಸಿ ಹೊರ ಕರೆದುಕೊಂಡು ಬಂದನು. ಅವರಿಬ್ಬರನ್ನೂ ಹೊತ್ತ ಕಾರು ನಿಂತಿದ್ದು ಒಂದು ರೆಸಾರ್ಟ್ ಎದುರಲ್ಲಿ. ಸನಿಗಾಗಿ ಮೊದಲೇ ರೆಸಾರ್ಟ್ ಒಂದನ್ನು ಬುಕ್ ಮಾಡಿ ಅವಳಿಗಾಗಿ ಸ್ಪೆಷಲ್ ಆಗಿ ಡೆಕೋರೇಟ್ ಮಾಡಿಸಿದ್ದನು ಮನು. ಮನು, ಏನಿದೆಲ್ಲ? ಮಾತಾಡಬೇಕು ಅಂತ ತಾನೇ ನಾವು ಬಂದಿದ್ದು, ಮತ್ತೆ ಈ ಅರೇಂಜ್ಮೆಂಟ್ ಎಲ್ಲ ಏನೋ ಎಂದಳು ಸನಿಹಾ ಅಲ್ಲಿ ಮಾಡಿದ್ದ ಡೆಕೋರೇಷನ್ ನೋಡಿ. ಅವಳಿಗೇನೂ ಉತ್ತರಿಸದೆ ಅವಳೆದುರು ಮಂಡಿಯೂರಿ ಕುಳಿತವನು, thank you Saniha, thank you so much for coming to my life. ನಾನು ನನ್ನ ಲೈಫ್ನಲ್ಲಿ ಎಕ್ಸ್ಪೆಕ್ಟೇ ಮಾಡದೇ ಇರೋ ಪ್ರಿಷಿಯಸ್ ಗಿಫ್ಟ್ ನೀನು. ನಿನ್ನ ನನ್ನ ಜೀವನಕ್ಕೆ ಅಫಿಷಿಯಲ್ ಆಗಿ welcome ಮಾಡೋದಕ್ಕೆ ಕಾಯ್ತಾ ಇದ್ದೀನಿ Sani. I am eagerly waiting for that moment. I love you till my last breath Janu ಎಂದನು ಅವಳ ಕೈ ಹಿಡಿದು. ಮನುನ ಈ ಪರಿಯ ಪ್ರೇಮ ನಿವೇದನೆ ಸನಿ ಎಕ್ಸ್ಪೆಕ್ಟ್ ಮಾಡಿರದ ಕಾರಣ ಒಂದು ಕ್ಷಣ ಹೇಗೆ ರಿಯಾಕ್ಟ್ ಮಾಡಬೇಕು ಎಂದು ತಿಳಿಯಲಿಲ್ಲ. ನಂತರ ಸವರಿಸಿಕೊಂಡು ತನ್ನ ಇನ್ನೊಂದು ಕೈಯನ್ನು ಅವನ ಕೈ ಮೇಲೆ ಇರಿಸಿ, I already accepted you as my love ಎಂದಳು. ಸನಿ ಮಾತು ಕೇಳಿದ ಮನು ಮೇಲೆದ್ದು ಖುಷಿಯಿಂದ ಅವಳನ್ನು ಹಗ್ ಮಾಡಿದನು. ಮನು ಎಂದವಳಿಂದ ದೂರ ಸರಿದು, ಸಾರಿ ಸನಿ, ಅದು ಎಕ್ಸೈಟ್ಮೆಂಟಲ್ಲಿ ಎಂದವನಿಗೆ, it's okay, ಏನು ಫಸ್ಟ್ ಟೈಮ್ ಅಂತ ಎಕ್ಸ್ಕ್ಯೂಸ್ ಮಾಡ್ತಾ ಇದ್ದೀನಿ, don't repeat again. Don't repeat again ಅಂದರೆ ನಾನು ಇನ್ನು ಯಾವತ್ತೂ ನಿನ್ನ ಹಗ್ ಮಾಡೋ ಹಾಗೆ ಇಲ್ವಾ ಹಾಗಾದ್ರೆ? Hey, this is not fair ಯಾರ್ ಎಂದು ಮುಖ ಚಿಕ್ಕದು ಮಾಡಿ ತನ್ನನ್ನು ದೂರುತ್ತಿದ್ದವನನ್ನು ಕಂಡು ಒಮ್ಮೆ ನಗು ಬಂದಿತು ಸನಿಗೆ. ಯಾವುದೇ ವಸ್ತು ಆಗಲಿ ಮನುಷ್ಯ ಆಗಲಿ ಅದು ನಿಂಗೆ ಸ್ವಂತ ಅನ್ನೋ ಲೈಸೆನ್ಸ್ ಸಿಕ್ಕಿದ ಮೇಲೇನೆ ನಿನಗೆ ಅದರ ಮೇಲೆ ಅಧಿಕಾರ ಚಲಾಯಿಸೋ ಹಕ್ಕಿದೆ. ಅಲ್ಲಿಯವರೆಗೂ ಪೇಷನ್ಸಿಂದ ಕಾಯಲೇಬೇಕು, ಅರ್ಥ ಆಯ್ತಾ my dear ಬಾವಿ ಜಾನು ಎಂದಳು ಅವನ ಕೆನ್ನೆ ತಟ್ಟುತ್ತಾ. ಹಾಗಾದ್ರೆ ಈ ರೂಲ್ಸ್ ಎಲ್ಲ ನಂಗೆ ಮಾತ್ರನಾ? ನಾನ್ ನಿನ್ನ ಹಗ್ ಮಾಡಬಾರ್ದು, ಆದರೆ ನೀನ್ ಈ ಥರ ನನ್ನ ಕೆನ್ನೆಯೆಲ್ಲ ಮುಟ್ತಾ ಮಾತಾಡ್ಸಿ ಟೆಂಪ್ಟ್ ಮಾಡಬಹುದು ಅಲ್ವಾ? ತುಸು ಮುನಿಸಿಕೊಂಡು ಹೇಳಿದನು ಮನು. ಹೋ, ಹಾಗಾದ್ರೆ ಸಾಹೇಬ್ರು ಬರೀ ಕೆನ್ನೆ ಮುಟ್ಟಿದ್ರೇನೆ ಟೆಂಪ್ಟ್ ಆಗ್ತಾರೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್, ನನಗೆ ಗೊತ್ತೇ ಇರಲಿಲ್ಲ. Thank you, ಈಗಲೇ ನಿಮ್ಮ ವೀಕ್ನೆಸ್ ಏನು ಅಂತ ಗೊತ್ತು ಮಾಡಿಸಿದ್ದಕ್ಕೆ ಎಂದಳು ಸನಿ ಹುಬ್ಬು ಹಾರಿಸುತ್ತಾ. ತಾನು ಏನೆಂದೆ ಎಂದು ಈಗ ಅರಿತ ಮನು ನಾಲಿಗೆ ಕಚ್ಚಿಕೊಂಡನು. ಆದರೂ ಸೋಲಪ್ಪದೆ, ಅದು ಸುಮ್ಮನೆ ನಿನ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋದಕ್ಕೆ ಹೇಳಿದೆ ಅಷ್ಟೇ ಎಂದನು ಮನು ಗತ್ತಿನಲ್ಲಿ. ರಿಯಲಿ? ಸರಿ, ನಂಬಿದೆ ಬಿಡಿ ಎಂದಳು ಸನಿ. ಇವಳನ್ನು ಹೀಗೆ ಮಾತಾಡೋಕ್ಕೆ ಬಿಟ್ರೆ ನಿಜವಾಗ್ಲೂ ನನ್ನ ಕಂಟ್ರೋಲ್ ತಪ್ಪೋ ಹಾಗೆ ಮಾಡ್ತಾಳೆ. ಆದರೂ ತುಂಬ ಖಡಕ್ಕಿದ್ದಾಳೆ ನನ್ನ ಹುಡುಗಿ. ಇನ್ಮೇಲೆ ಸ್ವಲ್ಪ ಹುಷಾರಾಗಿರ್ಬೇಕು, ಇಲ್ಲ ಅಂದ್ರೆ ಮುಂದೆ ಲೈಫ್ ತುಂಬ ಕಷ್ಟ ಇದೆ ಎಂದುಕೊಂಡು ಮಾತಿಗೆ ವಿರಾಮ ಹಾಕಿ ಊಟ ಮಾಡಲು ಟೇಬಲ್ ಬಳಿ ಕರೆತಂದನು. ಇಬ್ಬರೂ ಊಟ ಮುಗಿಸಿ ಸ್ವಿಮ್ಮಿಂಗ್ ಪೂಲ್ ಬಳಿ ಕುಳಿತರು.
ಮಾತಾಡಬೇಕು ಅಂತ ಕರ್ಕೊಂಡು ಬಂದು ಈಗ ಸುಮ್ಮನೆ ಕೂತಿದ್ದೀರಾ ಎಂದಳು ಸನಿಹಾ. ನಾನು ಆಗಲೇ ಹೇಳಬೇಕು ಅಂತಿದ್ದನ್ನು ಹೇಳಾಯ್ತು, ನೀನೇನೋ ಮಾತಾಡಬೇಕು ಅಂತ್ಯಲ್ಲ, ಹೇಳು ಎಂದನು ಮನು. ಮನು, ನಾನು ಅವತ್ತೇ ಹೇಳಿದ್ದೆ ಅಲ್ವಾ, ನನಗೆ ಈ ಮದುವೆ, ಕಮಿಟ್ಮೆಂಟ್, ಚಾಟಿಂಗ್, ಡೇಟಿಂಗ್ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ. ಆದರೆ ನಿಮ್ಮನ್ನು ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ದೀನಿ. ಅದಕ್ಕೆ ರೀಸನ್ ನೀವು ನನ್ನ ಪೇರೆಂಟ್ಸ್ ಚಾಯ್ಸ್ ಅನ್ನೋದು ಎಷ್ಟು ಸತ್ಯನೋ, ಈಗ ನಿಮ್ಮ ಮೇಲೆ ನೀವು ನನ್ನೋರು ಅನ್ನೋ ಭಾವನೆ ಇರೋದು ಕೂಡ ಅಷ್ಟೇ ಸತ್ಯ. ನಾನು ಮದುವೆ ಮತ್ತೆ ಸಂಬಂಧಗಳಿಗೆ ತುಂಬ ಬೆಲೆ ಕೊಡ್ತೇನೆ, because ಅದಕ್ಕೆ ಅದರದ್ದೇ ಆದ ಮಹತ್ವ ಇದೆ. ಮದುವೆ ಅನ್ನೋದು ನಮ್ಮ ಲೈಫ್ ಲಾಂಗ್ ಕಮಿಟ್ಮೆಂಟ್ ಆಗಿರಬೇಕು ಅಂತ ನಾನು ಬಯಸುತ್ತೇನೆ ಮನು. ಇನ್ಮೇಲೆ ನಾವಿಬ್ರು ಒಂದು ರಿಲೇಶನ್ಶಿಪ್ನಲ್ಲಿ ಇರ್ತೀವಿ ಅಂದರೆ ಅದರಲ್ಲಿ ಕೇವಲ ನಾವು ಮಾತ್ರ ಇರಲ್ಲ, ನಮ್ಮಿಬ್ಬರ ಫ್ಯಾಮಿಲಿನೂ ಇನ್ಕ್ಲೂಡ್ ಆಗಿರುತ್ತೆ. ನಮ್ಮ ರಿಲೇಶನ್ಶಿಪ್ ನಮ್ಮ ಮಧ್ಯೆ ಇರೋ ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ ನಮ್ಮ ಫ್ಯಾಮಿಲಿ ನಮಗೆ ಕೊಟ್ಟಿರೋ ಸಂಸ್ಕಾರನೂ ತೋರಿಸುತ್ತೆ. So it's our responsibility to preserve it. ಮದುವೆಗಿಂತ ಮುಂಚೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಈ ಚಾಟಿಂಗ್, ಡೇಟಿಂಗ್ ಬೇಕು. I agree with that. But ಮದುವೆ ಆದಮೇಲೆ ನಮಗೆ ಮಾತಾಡೋಕೆ ಏನಿರುತ್ತೆ? ಆಲ್ಮೋಸ್ಟ್ ಮದುವೆ ಮುಂಚೆನೇ ಮಾತಾಡಿ ಮುಗಿಸಿದರೆ. ಇನ್ನೊಂದು ವಿಷಯ ಏನಂದರೆ, ಮೊದಲೇ ಒಬ್ಬರಿಗೆ ಒಬ್ಬರ ಸ್ಟ್ರೆಂತ್, ವೀಕ್ನೆಸ್ ಎಲ್ಲ ಗೊತ್ತಾದ ಮೇಲೆ ಮದುವೆ ಆದಮೇಲೆ ಇದೇ ವಿಷಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗ್ಬೋದು. I mean, ಮದುವೆ ಆದಮೇಲೆ ಇದೆಲ್ಲ ಮಾತಾಡಿದ್ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದಿಲ್ಲ ಅಂತಲ್ಲ, ಬಟ್ ಆ ಪ್ರೋಸೆಸ್ ಸ್ವಲ್ಪ ಸ್ಲೋ ಇರುತ್ತೆ ಅಂತಷ್ಟೇ. ನಂಗೊತ್ತು ನಿಮಗೆ ನನ್ನ ಫಿಲಾಸಫಿ ಬೋರ್ ಅಂಡ್ ಅನ್ನೆಸೆಸರಿ ಅಂತ ಅನ್ನಿಸಬಹುದು. ಆದರೆ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಂತಹ ಉದಾಹರಣೆಗಳನ್ನು ನಾನು ತುಂಬ ನೋಡಿದ್ದೀನಿ, ಅದು ನನ್ನ ಫ್ಯಾಮಿಲಿಯಲ್ಲಿಯೇ. ಮೇ ಬಿ ನನ್ನ ಈ ಥಾಟ್ ಪ್ರೋಸೆಸ್ಗೆ ಇದೇ ಕಾರಣ ಅನಿಸುತ್ತೆ. ಅವರ ಲೈಫ್ ನೋಡಿ ತುಂಬ ಕಲ್ತಿದ್ದೀನಿ. ಅವರು ಅವರ ಲೈಫ್ನಲ್ಲಿ ಮಾಡಿದ ತಪ್ಪು ನಾನು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಹೀಗೆಲ್ಲ ಹೇಳಿದೆ. I hope you understand. ಅವನ ಉತ್ತರಕ್ಕಾಗಿ ಅವನೆಡೆಗೆ ನೋಡಿದಳು ಸನಿಹಾ. ಸನಿಹಾಗೆ ಎರಡೂ ಕೈ ಜೋಡಿಸಿ ಕೈ ಮುಗಿದನು ಮನಯ್. ಏನು ಹೇಳಬೇಕು ಅದನ್ನ ಡೈರೆಕ್ಟಾಗಿ ಹೇಳು ಮಾರಾಯ್ತಿ. ನನ್ನ ಆರ್ಟ್ ಸ್ವಲ್ಪ ವೀಕ್. ನೀನು ಹೀಗೆಲ್ಲ ಹೇಳ್ತಾ ಇದ್ರೆ ಇವಳು ನೆಕ್ಸ್ಟ್ ಏನು ಹೇಳ್ತಾಳೆ ಅಂತ ನನ್ನ ಹಾರ್ಟ್ ಟೆನ್ಷನ್ನಲ್ಲಿ ಸಾಯ್ತಾ ಇರುತ್ತೆ ಮಾ. ನೀನು ಹೇಳಿದ್ದೆಲ್ಲ ನನಗೆ ಅರ್ಥ ಆಯಿತು. ಈಗ ಇಷ್ಟೊತ್ತು ಅಷ್ಟುದ್ದ ಹೇಳಿದ್ದ ಸಮ್ರೀನ ಶಾರ್ಟಾಗಿ ಹೇಳು ಸಾಕು. ಮನು ಮಾತಿಗೆ ನಗು ಬಂದರೂ ಅದನ್ನು ತಡೆದುಕೊಂಡು, ಏನಿಲ್ಲ ಸಿಂಪಲ್ ಮನು, ಎಂಗೇಜ್ಮೆಂಟ್ ಮೊದಲು ಈ ನಂಬರ್ ಎಕ್ಸ್ಚೇಂಜ್ ಆಗಿ ಗಂಟೆಗಟ್ಟಲೆ ಮಾತಾಡಿ ಹೊರಗಡೆ ಮೀಟ್ ಮಾಡೋದು ಎಲ್ಲ ಬೇಡ. ಎಂಗೇಜ್ಮೆಂಟ್ ಆದಮೇಲೆ ಬೇಕಾದರೆ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ಚಾಟಿಂಗ್ is permitted, but ಅದು ಲಿಮಿಟಲ್ಲಿ ಇದ್ದರೆ ಓಕೆ. ಫಾರ್ ಎಕ್ಸಾಂಪಲ್, ದಿನದಲ್ಲಿ ಒಂದು call sufficient. I guess due to our busy schedule 2 week once dating is also accepted to spend some quality of time together, that's all ಎಂದು ಕೈಕಟ್ಟಿ ಕುಳಿತಳು ಸನಿಹಾ.
ಇಷ್ಟೇನಾ ಅಥವಾ ಇನ್ಯಾವುದಾದರೂ ಮರ್ತೀಯಾ? ನೆನಪು ಮಾಡ್ಕೋ ಎಂದನು ಮನು ದುರುಗುಟ್ಟುತ್ತಾ. ನೋಡಿ, ಹೇಗೆ ಕೋಪ ಮಾಡ್ಕೊಳ್ತಾ ಇದ್ದೀರಾ? ಇಷ್ಟೇ ಬಿಡಿ, ಎಲ್ಲ ಹುಡುಗರು ಒಂದೇ. ನಾನೇನೋ ನನ್ನ ಹುಡುಗ ನನ್ನ ಈ ಚಿಕ್ಕ ಕಂಡೀಷನ್ ಅದು ನಮ್ಮ ಫ್ಯೂಚರ್ಗೋಸ್ಕರ ಅದನ್ನು ಕಣ್ಣು ಮುಚ್ಚಿ ಒಪ್ಪಿಕೊಳ್ತಾರೆ ಅಂದ್ಕೊಂಡೆ. ಆದರೆ ನೀವು ಪರವಾಗಿಲ್ಲ ಬಿಡಿ, ನಾನಿನ್ನು ಹೊರಡ್ತೀನಿ. ಮುಖ ಚಿಕ್ಕದು ಮಾಡಿ ಬಾರದೇ ಇರೋ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಎದ್ದು ನಿಂತಳು ಸನಿ. ಗಾಬರಿಗೊಂಡ ಮನು, ಹೇ ಸನಿ, I'm sorry ಕಣೆ, ಸುಮ್ಮನೆ ತಮಾಷೆಗೆ ಹಾಗೆ ಹೇಳಿದೆ ನೋಡು. ನೀನು ಏನೇ ಹೇಳಿದರೂ ನನಗೆ ಅದು ಓಕೆ, ಪ್ಲೀಸ್ ಬೇಜಾರಾಗಬೇಡ ಎಂದಾಗ ಸನಿಗೆ ನಗು ತಡೆಯಲಾಗಲಿಲ್ಲ. ಜೋರಾಗಿ ನಗುತ್ತಿದ್ದವಳ ಕಂಡು ಸೊಂಟದ ಮೇಲೆ ಕೈಯೊತ್ತು ನಿಂತನು ಮನು. ಅವಳು ನಾಲಿಗೆ ಹೊರಹಾಕಿ ತಲೆಯಾಡಿಸುತ್ತಾ ನೀನು ಸೋತೆ ಎಂದು ಸನ್ನೆ ಮಾಡಿದ್ದನ್ನು ಕಂಡು ಅವಳನ್ನು ಹಿಡಿಯಲು ಹೋದಾಗ ಅವನಿಂದ ತಪ್ಪಿಸಿಕೊಂಡು ಓಡಿದಳು ಸನಿ. ಇಡೀ ರೆಸಾರ್ಟ್ ಸುತ್ತ ಓಡುತ್ತಾ ಸುಸ್ತಾಗಿ ಒಂದು ಕಡೆ ಕೂತರು ಇಬ್ಬರು. ಮನು ತೋಳನ್ನು ಹಿಡಿದು ಅವನ ಹೆಗಲಿಗೊರಗಿ ಕೂತಿದ್ದಳು ಸನಿಹಾ. ಮನು, ಇವತ್ತು ನಾನು ತುಂಬ ಖುಷಿಯಾಗಿದ್ದೇನೆ. ಆ ಖುಷಿಯ ಕಾರಣ ನೀವು. ಲೈಫ್ ಲಾಂಗ್ ನಿಮ್ಮ ಜೊತೆ ಹೀಗೆ ಖುಷಿಯಾಗಿರಬೇಕು ಅನಿಸ್ತಿದೆ. ಯಾವುದೇ ಟೆನ್ಷನ್ ಕಿರಿಕಿರಿ ಇಲ್ಲದೆ ಹೀಗೆ ನಿಮ್ಮ ತೋಳಿನಲ್ಲಿ ನೆಮ್ಮದಿಯಾಗಿ ಫ್ಯೂಚರ್ ಕನಸು ಕಾಣಬೇಕು. ನಾನು ಇನ್ನೊಂದು ಮುಖ್ಯವಾದ ವಿಷಯ ಹೇಳೋದನ್ನು ಮರ್ತೆ ಮನು. ಅದು ನನ್ನ ತಮ್ಮ ಚೇತು ಇನ್ನೂ ಚಿಕ್ಕೋನು. ಸೊ ಅವನು ಈ ಬಿಸ್ನೆಸ್ ಫೀಲ್ಡ್ನಲ್ಲಿ ಮೆಚೂರ್ ಆಗೋವರೆಗೂ ನಮ್ಮ ಮದುವೆ ಆದಮೇಲೆ ಕೂಡ ನಾನು ಅಪ್ಪನ ಆಫೀಸ್ ನೋಡ್ಕೊಳ್ಳೋದಕ್ಕೆ ನೀವು ಒಪ್ಕೋತೀರಾ ಅಲ್ವಾ? ನೀವು ಈ ವಿಷಯದಲ್ಲಿ ಓಕೆ ಹೇಳಿದ ಮೇಲೇನೆ ನಾನು ಮದುವೆಗೆ ಓಕೆ ಅಂದಿದ್ದು. ಬಟ್ ಸ್ಟಿಲ್ ಮದುವೆಯಾದ ಮಾತ್ರಕ್ಕೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು ಅನ್ನೋ ಯಾವ ರೂಲ್ಸ್ ಕೂಡ ಇಲ್ಲ ಸನಿ. ನಿಂಗೆ ನೀನು ಹೇಗಿರಬೇಕು ಅನಿಸುತ್ತೋ ಹಾಗಿರಬಹುದು. ನಾನಾಗಲಿ ನನ್ನ ಮನೆಯವರಾಗಲಿ ನಿನ್ನ ಯಾವತ್ತೂ ಪ್ರಶ್ನೆ ಮಾಡಲ್ಲ, don't worry. ಸನಿ ಕೈಗಳನ್ನು ಮೃದುವಾಗಿ ಸವರುತ್ತಾ ಅವಳನ್ನು ಮಿತವಾಗಿ ಬಳಸಿದನು. ಹೀಗೆ ಮಾತಾಡುತ್ತಾ ಸಮಯ ಕಳೆದಿದ್ದೇ ತಿಳಿಯಲಿಲ್ಲ. ಇಬ್ಬರಿಗೂ ಸೂರ್ಯನು ಆಗಸದಲ್ಲಿ ಮರೆಯಾಗೋ ಹೊತ್ತಿಗೆ ತಮ್ಮ ಮನೆ ಸೇರಿದರು ಸನಿ ಅಂಡ್ ಮನು. ಅಂದು ಸನಿ ಮತ್ತು ಮನು ನಿಶ್ಚಿತಾರ್ಥ. ಇಳೀ ಸಂಜೆಯ ಸಮಯದಲ್ಲಿ ಸನಿಹಾ ಮನೆ ಮತ್ತು ಗಾರ್ಡನ್ ಕೃತಕ ಬೆಳಕಿನಿಂದ ನಾನಾ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಎಲ್ಲೆಡೆ ಸಂಭ್ರಮ ಮನೆ ಮಾಡಿತ್ತು. ಜಗನ್ ಅಂತೂ ಮುದ್ದಿನ ಮಗಳ ನಿಶ್ಚಿತಾರ್ಥವನ್ನು ತಾವೇ ಮುಂದೆ ನಿಂತು ಮದುವೆಯ ರೀತಿ ಸಿದ್ಧತೆ ಮಾಡಿಸಿದ್ದರು. ಬಂದಿದ್ದ ಅತಿಥಿಗಳನ್ನು ಸ್ವಾಗತಿಸುತ್ತಾ ಗಾರ್ಡನ್ ಮತ್ತು ಮನೆ ತುಂಬೆಲ್ಲ ಸಡಗರದಿಂದ ಓಡಾಡುತ್ತಿದ್ದರು. ಚೇತು ಕೂಡ ಅಪ್ಪನಿಗೆ ಸಹಾಯ ಮಾಡುತ್ತಾ ಎಲ್ಲ ಕೆಲಸಗಳನ್ನು ಜವಾಬ್ದಾರಿಯಿಂದ ಮಾಡುತ್ತಿದ್ದನು. ಮಗಳನ್ನು ರೆಡಿ ಮಾಡಲು ಬ್ಯೂಟಿಷಿಯನ್ಸ್ ಬಂದಿದ್ದರೂ ಸನಿಗೆ ಯಾವಾಗಲೂ ತನ್ನಮ್ಮಾನೆ ಸೀರೆ ಉಡಿಸಬೇಕೆನ್ನುವುದು ಅವಳ ಆಸೆ. ಅದಕ್ಕಾಗಿ ವೇದ ತಮ್ಮ ಉಳಿದ ಕೆಲಸಗಳನ್ನ ಬೇರೆಯವರಿಗೆ ಒಪ್ಪಿಸಿ ಮಗಳಿಗೆ ಸೀರೆ ಉಡಿಸಿ ಅವಳು ರೆಡಿ ಆಗೋವರೆಗೂ ಸನಿ ಜೊತೆ ಅಲ್ಲೇ ಉಳಿದರು. ವೇದ, ಸನಿ ರೆಡಿನಾ ಎನ್ನುತ್ತಾ ಚೇತು ಜೊತೆ ರೂಮಿನೊಳಗೆ ಬಂದರು ಜಗನ್.
ದೇವತೆಯಂತೆ ಕಾಣುತ್ತಿದ್ದ ಮಗಳನ್ನು ಕಂಡು ಸಂತೋಷದಿಂದ ಕಣ್ತುಂಬಿಕೊಂಡರು. ಯಾರಿಗೂ ಕಾಣದಂತೆ ಒರೆಸಿಕೊಂಡರು. ವಾಹ್ ಅಕ್ಕ, ಲುಕಿಂಗ್ ಗಾರ್ಜಿಯಸ್ ಎನ್ನುತ್ತಾ ಪ್ರೀತಿಯ ಅಕ್ಕನನ್ನು ಲಘುವಾಗಿ ಅಪ್ಪಿದನು ಚೇತು. ಮಗಳ ಬಳಿ ಬಂದ ಜಗನ್ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಹಣೆಗೆ ಲಘುವಾಗಿ ಮುತ್ತಿಟ್ಟು ತಮ್ಮ ಎದೆಗೊತ್ತಿಕೊಂಡರು. ವೇದ ಮಗಳಿಗೆ ದೃಷ್ಟಿ ತೆಗೆದು ದೃಷ್ಟಿ ಬೊಟ್ಟಿಡು ಎಂದರು ವೇದ ಕಡೆ ತಿರುಗಿ. ಸನಿಗೆ ನೆಟಿಗೆ ತೆಗೆದು ತಮ್ಮ ಕಣ್ಣಿಂದ ಕಾಡಿಗೆ ತೆಗೆದು ಅವಳ ಕಿವಿ ಹಿಂದೆ ಸಣ್ಣ ಬೊಟ್ಟಿಟ್ಟರು. ಜಗನ್ ಮತ್ತು ವೇದ ಮಗಳನ್ನು ಅಪ್ಪಿದಾಗ ಚೇತು ಕೂಡ ಅವರೊಂದಿಗೆ ಕೂಡಿಕೊಂಡು ಆ ಕ್ಷಣವನ್ನು ಕೂಡಿಡುವ ಸಲುವಾಗಿ ಕೆಲವು ಫೋಟೋ ಸೆಲ್ಫಿಗಳನ್ನು ಕ್ಲಿಕ್ಕಿಸಿಕೊಂಡರು. ಹೊರಗಡೆ ಗಂಡಿನ ಕಡೆಯವರು ಬಂದರು ಎಂಬ ಸುದ್ದಿ ಕೇಳಿ ಸನಿಯಳನ್ನ ರೂಮಲ್ಲಿ ಬಿಟ್ಟು ಮನೈ ಮತ್ತು ಅವನ ಮನೆಯವರನ್ನು ಸ್ವಾಗತಿಸಲು ಜಗನ್, ವೇದ ಮತ್ತು ಚೇತು ಹೊರಹೋದರು. ಕಂಗ್ರಾಟ್ಸ್ my dear, ಸನಿಯಳನ್ನು ಹಿಂದೆಯಿಂದ ತಬ್ಬಿ ಹಿಡಿದಳು ಕನಿಹಾ. ಹೋ, ಹೀಗ್ ನೆನಪಾಯ್ತಾ ಮೇಡಮ್ಗೆ ಸನಿ ಅಂತ ಒಬ್ಬ ಫ್ರೆಂಡ್ ಇದ್ದಾಳೆ ಅಂತ? ನನ್ನ ಬೆಸ್ಟ್ ಫ್ರೆಂಡ್ ಆಗಿ ಗೆಸ್ಟ್ ಬರೋ ಟೈಮ್ಗೆ ಬಂದಿದ್ದೀಯಾ ಎಂದು ಅವಳಿಂದ ಬಿಡಿಸಿಕೊಂಡು ಸರಿದು ನಿಂತಳು ಸನಿ. ಹಾಗಾದ್ರೆ ನಿಂಗೆ ನನ್ನ ನೆನಪುಂಟು ಅಂತ ಆಯ್ತು. ನಾನೆಲ್ಲೋ ಭಾವಿ ಗಂಡನ ನೆನಪಲ್ಲಿ ಈ ಬಡಪಾಯಿ ಫ್ರೆಂಡ್ನ ಮರ್ತೆ ಅಂದ್ಕೊಂಡೆ. ಛೇಡಿಸುತ್ತಾ ಅವಳ ಹೆಗಲ ಮೇಲೆ ಗಲ್ಲ ಹೂರಿ ತಲೆಗೆ ತಲೆ ತಾಗಿಸಿದಳು ಕನಿಹಾ. ಕನಿ, ನಾನೆಲ್ಲಿನ ಮರ್ತಿದ್ದೀನಿ? ನಿನ್ಗೋಸ್ಕರ ಫ್ರೀ ಮಾಡಿಕೊಂಡು ಕಾಲ್ ಮಾಡ್ತಾ ಇರ್ಲಿಲ್ವಾ? ಆದ್ರೆ ನೀನೇ ಏನೇನೋ ಕಾರಣ ಕೊಟ್ಟು ಅರ್ಧದಲ್ಲೇ ಕಾಲ್ ಕಟ್ ಮಾಡ್ತಾ ಇದ್ದಿದ್ದು. ಮತ್ತೆ ಮುಖ ಊದಿಸಿಕೊಂಡಳು ಸನಿ. ಹೇ ಸಾಕ್ ಬಿಡೆ, ನೀನೀಗ ಇವತ್ತು ನನ್ನ ಮೇಲೆ ಕೋಪ ಮಾಡಿಕೊಂಡು ಮುಖ ಊದಿಸಿಕೊಂಡಿದ್ರೆ ಆಮೇಲೆ ನಿನ್ನ ಫಿಯಾನ್ಸೆ ನಿಂಗೆ ಎಲ್ಲೋ ಅವನು ಮತ್ತೆ ಈ ಎಂಗೇಜ್ಮೆಂಟ್ ಇಷ್ಟ ಇಲ್ಲ ಅಂದ್ಕೊಂಡ್ರೆ ಕಷ್ಟ ಕಣೆ. ಮೊದಲೇ ಪಾಪದ್ದು ಅದು, ಎಲ್ಲಾನು ಬೇಗ ನಂಬುತ್ತೆ ಎಂದು ನಗುತ್ತಾ ಹೇಳುತ್ತಿದ್ದವಳನ್ನು ದುರುಗುಟ್ಟಿ ನೋಡಿದಳು ಸನಿ. ಕನಿಹಾ ಪ್ಲೀಸ್, ಅವರನ್ನು ಹಾಗೆಲ್ಲ ಅದು ಇದು ಅಂತೆಲ್ಲ ಕರಿಬೇಡ ಎಂದವಳಿಗೆ ನಾಟಕೀಯವಾಗಿ ಕೈ ಮುಗಿದು ಆಯ್ತು ಎಂಬಂತೆ ತಲೆಯಾಡಿಸಿದಳು ಕನಿಹಾ. ನಂತರ ಇಬ್ಬರೂ ನಗುತ್ತಾ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಮುಹೂರ್ತದ ಸಮಯ ಬಂದಾಗ ಪುರೋಹಿತರು ಸನೀಳನ್ನು ಕರೆತರುವಂತೆ ಹೇಳಿದರು. ಅದೇ ಕ್ಷಣಕ್ಕಾಗಿ ಇಷ್ಟೊತ್ತು ಕಾತರಿಸುತ್ತಿದ್ದ ಮನು ಸನಿ ಆಗಮನಕ್ಕಾಗಿ ಅವಳ ದಾರಿಯನ್ನು ಕಾಯುತ್ತಿದ್ದನು. ಅವನಿಚ್ಛೆಯಂತೆ ಆಗಲೇ ಅವನ ಮನಧರಿಸಿ ಮೆಲ್ಲಗೆ ಹೆಜ್ಜೆ ಇಡುತ್ತಾ ಮಂಟಪದತ್ತ ನಡೆದು ಬರುತ್ತಿದ್ದಳು. ಒಂದು ಕ್ಷಣ ಬಂಗಾರದಂಚಿನ ಲೆಹೆಂಗಾದಲ್ಲಿ ಗೊಂಬೆಯಂತೆ ಕಂಗೊಳಿಸುತ್ತಿದ್ದವಳನ್ನು ಕಂಡು ಮನುನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿದ್ದು. ಅವಳನ್ನೇ ನೋಡುತ್ತಾ ಹೃದಯದ ಮೇಲೆ ಕೈಯಿಟ್ಟು ಅದನ್ನು ನಿಯಂತ್ರಿಸಲು ಹರಸಾಹಸ ಪಡುತ್ತಿದ್ದನು. ಅದನ್ನು ಗಮನಿಸಿದ ಮೋನಿತ್, ಏನ್ ಬ್ರೋ, ಅತ್ತಿಗೆನ ನೋಡಿ ಇವತ್ತು ಕಳೆದು ಹೋಗಿರೋ ಹಾಗಿದೆ ಎಂದನು. ಇವಳು ಹೀಗೆಲ್ಲ ರೆಡಿಯಾದ್ರೆ ನಾನು ಕಳೆದು ಹೋಗದೆ ಹೇಗೋ ಇರ್ಲಿ? ಅವಳದೇ ಗುಂಗಿನಲ್ಲಿ ಕಳೆದು ಹೋಗಿದ್ದವನಿಗೆ ಅವಳು ತನ್ನ ಪಕ್ಕದಲ್ಲಿ ನಿಂತದ್ದೇ ತಿಳಿಯಲಿಲ್ಲ.
ಮನು ಹೀಗೆ ಹೇಳುತ್ತಿರುವಾಗಲೇ ಸನಿ ಬಂದು ಅವನ ಪಕ್ಕ ನಿಂತ ಕಾರಣ ಮೋನಿತ್ ಅಲ್ಲಿಂದ ಸರಿದು ಚೇತು ಪಕ್ಕದಲ್ಲಿ ನಗುತ್ತಾ ನಿಂತನು. ಮೋನಿತ್ ಅಲ್ಲಿರದ ಅರಿವಿಲ್ಲದೆ ಮೋನಿತ್ ಅಂತ ಸನಿ ಜೊತೆ ಅವಳನ್ನು ಹೊಗಳುತ್ತಿದ್ದನು. ಹಾಗಾದ್ರೆ ನೀವೇ ಹೇಳಿ ಸರ್, ನೀವು ಕಳೆದು ಹೋಗದೆ ಇರೋ ಥರ ಹೇಗೆ ರೆಡಿ ಆಗೋದು ಅಂತ. ಅದು ಏನೋ ಹೇಳಲು ಹೊರಟವನು ಒಮ್ಮೆ ತನ್ನ ಪಕ್ಕ ನೋಡಿದಾಗ ಅಲ್ಲಿ ಸನೀಳನ್ನು ಕಂಡು ಮೋನಿತ್ಗಾಗಿ ಕಣ್ಣಾಡಿಸಿದಾಗ ಅವನು ಚೇತನ್ ಪಕ್ಕ ನಗುತ್ತಾ ಏನು ಎಂಬಂತೆ ಹುಬ್ಬೇರಿಸಿದನು. ಮೋನಿತ್ನನ್ನು ಕಂಡು ನಿಂಗಿದೆ ಮತ್ತೆ ಎಂಬಂತೆ ಸನ್ನೆ ಮಾಡಿದನು ಮನು. ಮೋನಿತ್ ಅದು ತನಗಲ್ಲ ಎಂಬಂತೆ ಚೇತು ಜೊತೆ ಮಾತಾಡುತ್ತಾ ನಿಂತನು. ಮನು, ನಿಮ್ಮನ್ನೇ ಕೇಳ್ತಾ ಇರೋದು, ಎಲ್ಲಿ ಕಳೆದು ಹೋಗಿದ್ದೀರಾ ಎಂದು ಸನಿ ಎಚ್ಚರಿಸಿದಾಗ ಮನು ನೋಡಿ ಒಂದು ನಗು ಕೊಟ್ಟು ಸೂಪರ್ ಎಂದು ಕೈ ಸನ್ನೆ ಮಾಡಿದನು. ನಾವು ಕೂಡ ಇಲ್ಲೇ ಇದ್ದೀವಿ ಮನು, ನಿಮ್ಮ ಕೈ ಸನ್ನೆ ಕಣ್ಣಲ್ಲೇ ಮಾತಾಡೋದು ಎಲ್ಲ ಬಿಟ್ಟು ಅದನ್ನೇ ಬಾಯಿ ಬಿಟ್ಟು ಹೇಳಿದರೆ ನಾವು ಕೂಡ ಸ್ವಲ್ಪ ಕೇಳಿಸಿಕೊಂಡು ಖುಷಿ ಪಡ್ತೀವಿ ಎಂದು ಕನಿಹಾ ಹೇಳಿದಾಗ ಅವಳೆಡೆಗೆ ನೋಡಿದ ಮನು, ಹಾಯ್ ಕನಿಹಾ, ಯಾವಾಗ ಬಂದೆ? ನಾನು ನೋಡ್ಲೇ ಇಲ್ಲ ಎಂದನು. ಹೌದಪ್ಪ ಮದುಮಗ, ನಿನ್ನ ಕಣ್ಣು ಬಂದಾಗಿನಿಂದ ಭಾವಿ ಹೆಂಡ್ತಿನ ಮಾತ್ರ ಹುಡುಕ್ತಾ ಇದ್ರೆ ನಿನ್ನ ಮುಂದೆನೆ ಎರಡು ಸಲ ಹೋದ ನಾನೆಲ್ಲ ಹೇಗ್ ಕಾಣುತ್ತೀನಿ ಅಲ್ವಾ ಕನಿಹಾ ಅಂದಾಗ ತಲೆ ಕೆರೆದುಕೊಂಡು ತನ್ನ ಎಲ್ಲ ಹಲ್ಲುಗಳನ್ನು ಪ್ರದರ್ಶನ ಮಾಡಿದಾಗ, ಪ್ರಳಯಾಂತಕ ಕಣೋ ನೀನು, ಅಂತೂ ಹೇಗೋ ಸರ್ಕಸ್ ಮಾಡಿ ನಮ್ಮ ಹುಡುಗಿನ ಬೀಳಿಸ್ಕೊಂಡೆ ಅಲ್ವಾ? But I am really very happy for you guys, congrats ಎಂದು ಮನು ಮತ್ತು ಸನಿ ಇಬ್ಬರನ್ನು ತಬ್ಬಿಕೊಂಡಳು. ಹೀಗೆ ಎಲ್ಲರ ಮಾತುಕತೆ ನಗುವಿನ ನಡುವೆ ನೆರೆದಿರುವವರ ಸಮ್ಮುಖದಲ್ಲಿ ಸನಿ ಬೆರಳಿಗೆ ಮಂಡಿಯೂರಿ ತಾನೇ ಅಸ್ಥೆಯಿಂದ ಆರಿಸಿದ ಉಂಗುರವನ್ನು ತೊಡಿಸಿದನು. ಹಾಗೆ ಸನಿ ಕೂಡ ಮನು ಬೆರಳಿಗೆ ಉಂಗುರ ತೊಡಿಸಿದಳು. ನೆರೆದಿದ್ದವರೆಲ್ಲರೂ ಮನಸ್ಫೂರ್ತಿಯಾಗಿ ಜೋಡಿಗಳಿಗೆ ಶುಭ ಹಾರೈಸಿದರು. ಇವರಿಬ್ಬರ ಮದುವೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನಡೆಯುತ್ತಾ? ಇವರಿಬ್ಬರು ಖುಷಿಯಾಗಿರುತ್ತಾರಾ? ಇವರಿಬ್ಬರು ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.